ಎಂತ ಕರ್ಮ ಸ್ವಾಮಿ ಇದು! ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಿಂಗ್ ರಸ್ತೆ. ಅಟ್ಲೀಸ್ಟ್ ನೀವು ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯನ್ನ ಸರಿಪಡಿಸುವ ಮನಸ್ಸಾದ್ರೂ ನಿಮಗೆ ಮಾಡಕ್ಕಾಗ್ಲಿಲ್ವಾ? ಇದು ಕೇವಲ ಒಂದೇ ಗುಂಡಿ ಅಲ್ಲ ಕಲಬುರಗಿಯಲ್ಲಿ. ಕಲಬುರಗಿ ನಗರಾದ್ಯಂತ ನೂರಾರು ಗುಂಡಿಗಳು ಬಿದ್ದಿದ್ದಾವೆ. ಮುಚ್ಚುವ ಧೈರ್ಯ ಅಥವಾ ಮುಚ್ಚುವ ಮನಸ್ಸು ಇಲಾಖಾ ಅಧಿಕಾರಿಗಳು ಮಾಡಬೇಕಾಗಿದೆ. ಯಾಕೆ ಮಾಡ್ತಾ ಇಲ್ಲ? ಯಾರಾದ್ರೂ ನಿಮ್ಮ ಕೈ ಏನಾದ್ರೂ ಕಟ್ಟಿದಾರಾ ಅಂತ ನಾನು ನಿಮ್ಗೆ ಕೇಳೋದಕ್ಕೆ ಇಷ್ಟಪಡ್ತೇನೆ. ಇದನ್ನ ರಿಪೇರಿ ಮಾಡ್ತೀರೋ ಅಥವಾ ರಿಪೇರಿ ಮಾಡಿಲ್ಲ ಅಂದ್ರೆ ನಾವು ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ನೇತೃತ್ವದಲ್ಲಿಯೇ ಸಾಂಕೇತಿಕವಾಗಿ ಮುಚ್ಚಿ ಪ್ರತಿಭಟನೆಯನ್ನ ಮಾಡಿ ನಿಮ್ಮನ್ನ ಬಡಿದೆಬ್ಬಿಸುವ ಕೆಲಸ ಮಾಡಬೇಕು ಅಂತ ನಾನು ನಿಮಗೆ ನೇರವಾಗಿ ಪ್ರಶ್ನೆಯನ್ನ ಮಾಡ್ತೇನೆ. ಕಲಬುರಗಿ ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಿಂಗ್ ರಸ್ತೆಯ ಮಧ್ಯದಲ್ಲಿಯೇ ದೊಡ್ಡ ಪ್ರಮಾಣದ ಗುಂಡಿ ಬಿದ್ದಿದೆ. ಇದು ಕೇವಲ ಒಂದೇ ಗುಂಡಿ ಅಲ್ಲ, ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗುಂಡಿಗಳು ಬಿದ್ದಿದ್ದಾವೆ. ಆದರೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖಾ ಅಧಿಕಾರಿಗಳು ಮಾತ್ರ ಗಾಢ ನಿದ್ರೆಯಲ್ಲಿದ್ದಾರೆ. ಯಾವ ಅಧಿಕಾರಿಗಳು ಬರ್ತೀರಿ ಅಂತ ನೀವೇ ಬಂದು ಈ ರಸ್ತೆಯಲ್ಲಿ ಹೇಳಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖಾ ಅಧಿಕಾರಿಗಳಿಗೆ ಕರೆ ಮಾಡಿ ಹೇಳಿದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ. ಮಹಾನಗರ ಪಾಲಿಕೆಯವ್ರಿಗೆ ಹೇಳಿದ್ರೆ KKRDB ದವ್ರಿಗೆ ಹೇಳ್ತಾರೆ, KKRDB ದವ್ರಿಗೆ ಹೇಳಿದ್ರೆ PWD ಅವರಿಗೆ ಹೇಳ್ತಾರೆ. ಈಗ ನೀವೇ ನಿರ್ಧಾರ ಮಾಡಿ, ಇದು ಯಾರ ವ್ಯಾಪ್ತಿಗೆ ಬರುತ್ತೆ ಅಂತ ನೀವೇ ನಿರ್ಧಾರ ಮಾಡಿ ಇದನ್ನ ಸರಿಪಡಿಸಿರ್ತಕ್ಕಂಥ ಕೆಲಸ ಮಾಡಬೇಕು. ಸರಿ ಯಾಕೆ ಪಡಿಸ್ಬೇಕು ಗೊತ್ತಾ? ಇದು ದೊಡ್ಡ ಪ್ರಮಾಣದಲ್ಲಿ ಬಿದ್ದಿರ್ತಕ್ಕಂಥ ಈ ಗುಂಡಿ ಸಾರ್ವಜನಿಕರ ಜೀವವನ್ನ ತೆಗೆದುಕೊಳ್ಳುವಲ್ಲಿ ಮುಂದಿನ ದಿನಗಳಲ್ಲಿ ಹಿಂದೆ ಸರಿಯುವುದಿಲ್ಲ ಅಂತ ಹೇಳ್ತೇನೆ. ಈ ಸಂದರ್ಭದಲ್ಲಿ ಬೆಳಕಿದೆ, ಬೆಳಕಿರ್ತಕ್ಕಂಥ ಸಂದರ್ಭದಲ್ಲಿಯೇ ಸಾಕಷ್ಟು ಜನ ವಾಹನಗಳನ್ನ ತೆಗೆದುಕೊಂಡು ಹೋಗುವಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಆ ಗುಂಡಿಯಲ್ಲಿ ಒಂದು ವೇಳೆ ವಾಹನ ಸಿಕ್ಕಿಬಿದ್ರೆ ಹೊರಗಡೆ ಬರೋದು ತುಂಬಾ ಕಠಿಣವಾಗಿರ್ತಕ್ಕಂಥದ್ದು. ಜೊತೆಗೆ ವಾಹನ ಕೆಟ್ಟು ಹೋಗೋದು 100ಕ್ಕೆ 100% ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಂತ ಕರ್ಮ ಸ್ವಾಮಿ ಇದು! ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಿಂಗ್ ರಸ್ತೆ. ಅಟ್ಲೀಸ್ಟ್ ನೀವು ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯನ್ನ ಸರಿಪಡಿಸುವ ಮನಸ್ಸಾದ್ರೂ ನಿಮಗೆ ಮಾಡಕ್ಕಾಗ್ಲಿಲ್ವಾ? ಹಲವು ದಿನಗಳಿಂದ ಈ ಒಂದು ರಸ್ತೆಯ ವ್ಯವಸ್ಥೆ ಹೀಗೆ ಇದೆ. ಆದರೂ ಕೂಡ ಸಾರ್ವಜನಿಕರು ಹಾಗೆ ಹೋಗ್ತಾರೆ. ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ವಾಹನವನ್ನ ನಡೆಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದು ಕೇವಲ ಒಂದೇ ಗುಂಡಿ ಅಲ್ಲ ಕಲಬುರಗಿಯಲ್ಲಿ. ಕಲಬುರಗಿ ನಗರಾದ್ಯಂತ ನೂರಾರು ಗುಂಡಿಗಳು ಬಿದ್ದಿದ್ದಾವೆ. ಮುಚ್ಚುವ ಧೈರ್ಯ ಅಥವಾ ಮುಚ್ಚುವ ಮನಸ್ಸು ಇಲಾಖಾ ಅಧಿಕಾರಿಗಳು ಮಾಡಬೇಕಾಗಿದೆ. ಯಾಕೆ ಮಾಡ್ತಾ ಇಲ್ಲ? ಯಾರಾದ್ರೂ ನಿಮ್ಮ ಕೈ ಏನಾದ್ರೂ ಕಟ್ಟಿದಾರಾ ಅಂತ ನಾನು ನಿಮ್ಗೆ ಕೇಳೋದಕ್ಕೆ ಇಷ್ಟಪಡ್ತೇನೆ. ಅಥವಾ ಒಂದು ವೇಳೆ ನೀವು ಇದನ್ನ ರಿಪೇರಿ ಮಾಡ್ತೀರೋ ಅಥವಾ ರಿಪೇರಿ ಮಾಡಿಲ್ಲ ಅಂದ್ರೆ ನಾವು ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ನೇತೃತ್ವದಲ್ಲಿಯೇ ಸಾಂಕೇತಿಕವಾಗಿ ಮುಚ್ಚಿ ಪ್ರತಿಭಟನೆಯನ್ನ ಮಾಡಿ ನಿಮ್ಮನ್ನ ಬಡಿದೆಬ್ಬಿಸುವ ಕೆಲಸ ಮಾಡಬೇಕು ಅಂತ ನಾನು ನಿಮಗೆ ನೇರವಾಗಿ ಪ್ರಶ್ನೆಯನ್ನ ಮಾಡ್ತೇನೆ. ತಡ ಮಾಡಬೇಡಿ. ಸಾರ್ವಜನಿಕರ ಜೀವ ಹೋಗುವ ಮುನ್ನ ಕಲಬುರಗಿ ರಸ್ತೆಗಳು ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿವೆ, ಗುಂಡಿಯನ್ನ ಮುಚ್ಚುವ ಕೆಲಸವನ್ನ ಮಾಡಿ. ಹೈಕೋರ್ಟ್ ಮುಂಭಾಗದಲ್ಲಿರ್ತಕ್ಕಂಥ ರಿಂಗ್ ರಸ್ತೆಯ ಈ ದೊಡ್ಡ ಗುಂಡಿ ಜೀವವನ್ನ ತೆಗೆದುಕೊಳ್ಳುವ ಮುನ್ನ ಎಚ್ಚರಿಕೆ ನೀವು ಗೊಳ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ಎಚ್ಚರಿಕೆಗೊಳ್ಳಿಲ್ಲ ಅಂತಂದ್ರೆ ನಾವು ಎಚ್ಚರವನ್ನ ಮಾಡ್ತಿರ್ತಕ್ಕಂಥ ಕೆಲಸ ನಮಗೆ ಗೊತ್ತಿದೆ. ನಿಮ್ಮನ್ನ ಬಡಿದೆಬ್ಬಿಸುವ ಕೆಲಸವನ್ನ ನಾವು ಮಾಡ್ತೇವೆ.